Audio Jungle. Audio Jungle.
Hi friends, welcome back to another vlog. ಇದು ಬಸವ ಜಯಂತಿ ದಿವಸದ ವ್ಲಾಗು. ಬೆಳಗ್ಗೆನೇ ಬೇಗ ಕೆಲಸ ಎಲ್ಲ ಮುಗಿಸಿ, ಅಂದರೆ ತಿಂಡಿ ಕೆಲಸ ಮುಗಿಸಿ, ಪೂಜೆ ಮುಗಿಸಿ ಎಲ್ಲ ಕೆಲಸ ಆಯಿತು. ಇವಾಗ ಪಾಪು ಬೇಗ ತಿಂಡಿ ಬೇಕು ಅಂತಿದ್ದಾಳೆ. ಇಬ್ಬರು ಜೊತೆಗೆ ಸೇರಿ ಪೂಜೆ ಮಾಡಿ, ಅವಳು ಆ್ಯಕ್ಚುಲಿ ರೆಡಿ ಆಗೋಕ್ಕೂ ಮುಂಚೆನೇ ನನಗೆ ತಿಂಡಿ ಬೇಕು ಅಂದ್ಲು. ಮಕ್ಕಳಲ್ವಾ, ಅವ್ರಿಗೆ ಏನು ಗೊತ್ತಾಗೋದಿಲ್ಲ. ಹಾಗಾಗಿ ಪೂಜೆ ಆಗಿದೆಯಲ್ಲ, ತೊಂದರೆ ಇಲ್ಲ ಅಂತ ಅವಳಿಗೆ ತಿಂಡಿ ಹಾಕಿಕೊಟ್ಟು ನಾನು ರೆಡಿ ಆಗ್ತಾಯಿದ್ದೆ. ಅಂದರೆ ಇವತ್ತು ಫಂಕ್ಷನ್ಸ್ ಇದೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಹಿಂದಿನ ದಿವಸ ಹೋಗಿ ನಾನು ಪಾಪುನ ಕರ್ಕೊಂಬಂದಿದ್ದೆ ಅಲ್ವಾ, ಹಾಗಾಗಿ ನಾನು ರೆಡಿ ಆಗ್ತಾಯಿದ್ದೆ. ಅವಳು ತಿಂಡಿ ತಿಂತಾ ಇದ್ದಾಳೆ ನೋಡಿ. ತಿಂಡಿ ತಿನ್ನಲಿ ಸ್ವಲ್ಪ ಹೊತ್ತು ಅಂತ ಹೋಗಿ ಆಮೇಲೆ ಅವಳನ್ನ ರೆಡಿ ಮಾಡ್ಬೋದು ಅಂತ ನೋಡಿ. ಫೈನಲಿ ನಾನು ರೆಡಿಯಾಗಿ ಪಾಪುಗೂ ರೆಡಿ ಮಾಡಿದೆ. ಅವಳು ನನ್ನ ಸ್ಯಾರಿ ಫುಲ್ಲು ನೆರಿಗೆನೆಲ್ಲ ರೆಡಿ ಮಾಡ್ತಿದ್ದಾಳೆ ನೋಡಿ. ನಾವು ಬೇರೆಯವ್ರಿಗೆ ಮಾಡೋದನ್ನು ನೋಡ್ತಾಳೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಪೂರ್ತಿ ನೆರಿಗೆಗಳ ಕೆಳಗಿಂದ ಮೇಲಕ್ಕೆ ಎಷ್ಟು ನೀಟಾಗಿ ಐರನ್ ಮಾಡೋ ಥರ ಮಾಡ್ತಾಳೆ.
ಯಾವುದು? ಡ್ರೆಸ್ಸಾ? ಅಯ್ಯೋ, ಇದು ಯಾವಾಗಲೂ ಹಳೇದು, ಎಲ್ಲಿ ತಗೊಂಡ್ವಿ ಅಂತಾನೆ
ಬನ್ನಿ ಅಮ್ಮ ಹೊರಡೋಣ ಅಂತ ಫುಲ್ಲು ರೆಡಿ ಮಾಡಿದ್ಲು ಅವಳು ಕ್ಲೀನಾಗಿ. ಅಂದರೆ ಆ ಥರ ಈ ಥರ, ಅಂದರೆ ಬೇರೆ ಯಾರಿಗಾದರೂ ನಾವು ಹೇಳ್ತಾ ಇರ್ತೀವಲ್ವ, ಹಾಗೆ ಮಾಡ್ಕೊಳ್ಳಿ ಹೀಗೆ ಮಾಡ್ಕೊಳ್ಳಿ, ಹಾಗೆ ಹೇಳ್ಕೊಂಡು ನನಗೆ ರೆಡಿ ಮಾಡಿದ್ಲು ಅವಳು.
ಬುಜ್ಜಿ ಖುಷಿ ನೋಡೋಣ. ಸಾಕು ಸಾಕು ಸಾಕು.
ನಾವೇನು ಮಾಡ್ತೀವಿ ಅದನ್ನು ನೋಡಿ ಅದನ್ನು ಹಾಗೇ ಹೇಳ್ತಾ ಇರ್ತಾಳೆ. ಇವಳದು ನೋಡಿ ಬಲೂನ್ ಥರ ಇದೆಯಂತೆ ಡ್ರೆಸ್ಸು. ಸೆಕೆ ಬಿಸಿಲಿರೋದ್ರಿಂದ ಅವಳಿಗೆ ಸ್ವಲ್ಪ ಸ್ಮೂತಾಗಿರೋದೇ ಹಾಕಿದ್ದೀನಿ. ಬಟ್ ಇದು ಒಳಗಡೆ ಸ್ವಲ್ಪ can can ಇರೋದ್ರಿಂದ ಬಲೂನ್ ಟೈಪ್ ಕಾಣುತ್ತೆ. ಬಟ್ ಇದು ಜಾರ್ಜೆಟ್ ಟೈಪ್ ಅಲ್ವಾ ಡ್ರೆಸ್ಸು, ಮೇಲೆಲ್ಲ ಸ್ವಲ್ಪ ಸ್ಮೂತ್ ಇರುತ್ತೆ. ಅವಳಿಗೆ ಕೈಗಳಿಗೆಲ್ಲ ಏನು ಚುಚ್ಚೋದಿಲ್ಲ. ಹಾಗಾಗಿ ರೆಡಿ ಮಾಡಿದ್ವಿ. ಫೈನಲಿ ನಾನು ರೆಡಿ ಆದೆ, ಪಾಪುನೂ ರೆಡಿ ಆದ್ಲು. ಇಬ್ಬರು ಇವಾಗ ಹೊರಡೋದಷ್ಟೇ. ನೋಡೋಣ ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ. ಬಿಸಿಲಲ್ಲಿ ಫಂಕ್ಷನ್ಸ್ ಅಂದ್ರೇ ಭಯ. ನೋಡೋಣ, ಎರಡೆರಡು ಕಡೆ ಇದೆ ಫಂಕ್ಷನ್ನು. ಎರಡು ಕಡೆ ಮುಗಿಸ್ಕೊಂಡು ನಾಗಮಣಿ ಮನೆ ಕಡೆ ಹೋಗಬೇಕು. ಅವಳಿಗೆ ಏನಾದರೂ ಇನ್ನೂ ಬೇಕು ಅಂದರೆ ಮಾಡ್ಕೊಡೋಣ ಅಂತ ನಮ್ಮ ಮನೇಲಿ ಕರ್ಕೊಂಬರೋಣ ಅಂದರೆ ಅವ್ರ ಮನೇಲಿ ಅವ್ರ ಯಜಮಾನ್ರಿಗೆ ಅಡುಗೆ ಊಟ ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋದ್ರಿಂದ ಅವಳು ಅಲ್ಲೇ ಇದ್ದಾಳೆ. ನಾನು ಅಲ್ಲೇ ಹೋಗಬೇಕು ಇವತ್ತು. ನೋಡೋಣ, ಅಲ್ಲೇ ಹೋಗೋದಾ ಮನೆಗೆ ಬರೋದಾ, ಇನ್ನೂ ಪ್ಲ್ಯಾನ್ ಏನು ಅಂತ ಪ್ಲ್ಯಾನ್ ಮಾಡಬೇಕು. ಫೈನಲಿ ನಾವು ಹೊರಟ್ವಿ. ಪಾಪು ಫುಲ್ಲು ಹೊಸದು ಚಪ್ಪಲಿ ಬೇಕು ನನಗೆ, ಅಲ್ಲೇನು ಪೂಜೆ ಹತ್ರ ಅಲ್ವಾ, ಹೊರಗಡೆ ಅಲ್ವಾ ಅಮ್ಮ ಬಿಡೋದು, ಏನು ಅದು ಪಾರ್ಟಿ ಅಲ್ಲ, ಪೂಜೆಗೆ ಹೋಗ್ತಾ ಇರೋದು ಬಿಡಿ ಅಂದರೆ ಕೇಳಲೇ ಇಲ್ಲ. ಹಾಕ್ಕೊಂಡು ನನ್ನ ಕ್ಯಾಪ್ಚರ್ ಮಾಡಿ, ಅಂದರೆ ನನಗೆ ವೀಡಿಯೋ ಮಾಡಿ ಅಮ್ಮ ವೀಡಿಯೋ ಮಾಡಿ ಅಂತ ಮಾಡಿಸ್ಕೊತಿದ್ದಾಳೆ. ಅವಳದು ತುಂಬಾ ಖುಷಿ ಈ ಥರ ರೆಡಿಯಾದಾಗ. 1 ಅವರ್ ಅಥವಾ 2 ಅವರ್ ಅಷ್ಟೇ ಈ ಥರ ರೆಡಿ ಆದರೆ. ಆಮೇಲೆ ಸಾಕು ನನಗೆ ಡ್ರೆಸ್ಸೆಲ್ಲ ಬಿಚ್ಚಿ ಸೆಕೆ ಆಗುತ್ತೆ ಅಂತ ಹಠ ಮಾಡ್ತಾಳೆ, ಕಿರ್ಚ್ತಾಳೆ, ಅಳ್ತಾಳೆ. ಆದರೂ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ, ಏನೋ ಸಮಾಧಾನ ಮಾಡಿಕೊಂಡು. ಏಕೆಂದರೆ ನಾನು ಅಷ್ಟೊಂದು ಹಿಂಸೆ ಆಗೋ ಥರ ಡ್ರೆಸ್ ಹಾಕೋದಿಲ್ಲ.
ಅಷ್ಟೊಂದು ಹಿಂಸೆ ಆದರೆ ನಾನು ಎಕ್ಸ್ಟ್ರಾ ಡ್ರೆಸ್ ತೊಗೊಂಡೋಗಿರ್ತೀನಿ. ಇವಾಗಲೂ ಆ್ಯಕ್ಚುಲಿ ಎಕ್ಸ್ಟ್ರಾ ಡ್ರೆಸ್ ತೊಗೊಂಡಿದ್ದೀನಿ. ಬ್ಯಾಗಲ್ಲಿ ಆ್ಯಕ್ಚುಲಿ ಎಕ್ಸ್ಟ್ರಾ ಡ್ರೆಸ್ಸು ಇಟ್ಟಿದ್ದೀನಿ. ಅವಳೇನಾದರೂ ಹಿಂಸೆ ಅಂದರೆ ಫಂಕ್ಷನ್ಸ್ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಯಾರ ಮನೆಗೆ ಹೋಗ್ತೀವಿ ಅಲ್ಲಿ ಬೇಕಿದ್ರೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಕರ್ಕೊಂಡೋಗೋಣ ಅಂತ ಪ್ಲ್ಯಾನ್ ಇತ್ತು. ನೋಡೋಣ ಮುಂದೆ ಅವಳು ಯಾವ ಥರ ಫೀಲ್ ಆಗ್ತಾಳೆ ಅಂತ. ಬಟ್ ಅಷ್ಟೊಂದೇನು ಹಿಂಸೆ ಇಲ್ಲ. ನೋಡಿ, ಫೈನಲಿ ಒಂದು ಫಂಕ್ಷನಿಗೆ ಬಂದ್ವಿ ಅಂದರೆ ಒಂದು ಮನೆ ಗೃಹ ಪ್ರವೇಶಕ್ಕೆ ಬಂದ್ವಿ. ಸಖತ್ತಾಗಿತ್ತು, ಚೆನ್ನಾಗಿ ರೆಡಿ ಮಾಡಿದರು ದೇವ್ರಿಗೆ ಪೂಜೆ ಎಲ್ಲ. ಮತ್ತು ಊಟ ತಿನ್ಕೊಂಡು ಬೇಗ ಸ್ವಲ್ಪ ಪ್ರಸಾದ ಬೇಡ, ನೆಕ್ಸ್ಟ್ ಹೋಗ್ತೀವಲ್ಲ ಅಲ್ಲಿ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವ್ರ ಮನೇಲಿ ಇಲ್ಲ, ಸ್ವಲ್ಪ ತಿನ್ಕೊಂಡೋಗಿ ಪ್ರಸಾದ ಅಲ್ವಾ ಅಂದರು. ಹಾಗಾಗಿ ಸ್ವಲ್ಪ ತಿನ್ಕೊಂಡು ಹೊರಟ್ವಿ. ರೋಡಲ್ಲಿ ಫುಲ್ಲು ಬಿಸಿಲಿದೆ, ಪಾಪುನೂ ಬಿಸಿಲು ಬಿಸಿಲು ಅಂತಿದ್ದಾಳೆ. ಇವತ್ತು ಬೇರೆ akshayatritiya, ಎಲ್ಲರೂ ಫುಲ್ಲು ಅಕ್ಷಯ ತೃತೀಯಗೆ ಬಂಗಾರ ಬೆಳ್ಳಿ ಏನಾದರೂ ಹೊಸ ವಸ್ತು ತಗೋತಾ ಇರ್ತಾರೆ. ಬಟ್ ನಮಗೇನು ಆ ಥರ ಎಲ್ಲ ಏನಿಲ್ಲ. ನಾವು ಆ್ಯಕ್ಚುಲಿ ಏನಾದರೂ ಚಿಕ್ಕದು ತೊಗೊಳ್ಳೋಣ ಅನ್ನೋದಿತ್ತು. ಬಟ್ ನಾವು ಇವಾಗಲೇ ತೊಗೋಬೇಕು ಅವಾಗ ತೊಗೋಬೇಕು ಆ ಥರ ಎಲ್ಲ ಏನಿಲ್ಲ. ಯಾವಾಗ ಅನುಕೂಲ ಆಗುತ್ತೆ ಆಗ ತೊಗೋತೀವಿ. ಬಟ್ ಎಲ್ಲರೂ ತೊಗೋತಾ ಇರೋದು ನೋಡಿ ನನಗೆ ಅನ್ನಿಸುತ್ತೆ ಮನ್ಸಿಗೆ, ಬಟ್ ಆ ಥರ ಎಲ್ಲ ಏನಿಲ್ಲ. ನಾವಿವತ್ತು ಬರೀ ಫಂಕ್ಷನ್ಸೇ ಓಡಾಡಿದ್ದಾಯಿತು. ಇದು ನೋಡಿ ನೆಕ್ಸ್ಟ್ ಮನೆಗೆ ಬಂದ್ವಿ. ಇದು ಆ್ಯಕ್ಚುಲಿ ಚೆನ್ನಾಗಿದೆ. ಅವರು ಆ್ಯಕ್ಚುಲಿ ಅವ್ರು ಇರೋದಕ್ಕೆ ಮಾತ್ರ ಕಟ್ಕೊಂಡಿದ್ರು. ಅಲ್ಲಿ ತುಂಬ ಜನ ಇದ್ದರು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಊಟ ಬಡಿಸೋರು ಇಲ್ಲ, ತಿನ್ನೋರು ಇಲ್ಲ, ಎಲ್ಲ ಹೊರಟೋಗಿದ್ರು. ಪಾಪು ಐಸ್ ಕ್ರೀಮ್ ಇಸ್ಕೊಂಡು ತಿಂತಾ ಇಲ್ಲಲ್ಲಿ. ನಾವು ಸ್ವಲ್ಪ ಪ್ರಸಾದ ತಿನ್ಕೊಂಡು ಅಲ್ಲಿ ಪೂಜೆ ಮಾಡಿದ್ರಲ್ಲ ಅಲ್ಲಿ ನೋಡಿಕೊಂಡು ಮನೆಯೆಲ್ಲ ನೋಡ್ಕೊಂಡು ಬಂದ್ವಿ. ಇಲ್ಲಿ ಬಾಡಿಗೆಗೆ ಅಂತ ಮನೆ ಕಟ್ಕೊಂಡಿದ್ದಾರೆ ಸ್ವಲ್ಪ, ಅವ್ರು ಇರೋಕ್ಕೊಂದು ಮನೆ, ಮೇಲೆ ಕೆಳಗೆಲ್ಲ ಬಾಡಿಗೆ ಕಟ್ಟಿದ್ದಾರೆ. ಅಲ್ಲಿ ಹೋಗಿದ್ದು ಆ್ಯಕ್ಚುಲಿ ಅವ್ರಿಗಿರೋಕೆ ಮಾತ್ರ ದೊಡ್ಡದಾಗಿ ಕಟ್ಕೊಂಡಿದ್ದಾರೆ. ಚೆನ್ನಾಗಿತ್ತು ಮನೆ. ಇಲ್ಲಂತೂ ಫುಲ್ಲು ಹಳ್ಳಿ ವಾತಾವರಣ, ಯಾಕೆಂದರೆ ಸಿಟಿ ಔಟ್ಸ್ಕಟ್ ಎಲ್ಲ ಇವಾಗ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಏರಿಯಾ. ಬಟ್ ಸಕ್ಕತ್ತಾಗಿದೆ ಇದು ಏರಿಯಾ, ಚೆನ್ನಾಗಿದೆ. ಇವರು ಲೇಔಟ್ ಟೈಪಲ್ಲಿ ಅದರಲ್ಲಿ ತೊಗೊಂಡು ಕಟ್ಕೊಂಡಿದ್ದಾರೆ. ಚೆನ್ನಾಗಿ ಬಂದಿದೆ ಮನೆ, ಸೂಪರಾಗಿದೆ. ಅಂದರೆ ಸ್ವಲ್ಪ ಕಡಿಮೆ ಪ್ಲೇಸ್ ಆದರೂ ಚೆನ್ನಾಗಿ ಮಾಡಿದ್ದಾರೆ. ಪೂಜೆ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದರು. ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಹೇಳಿ ಕುಂಕುಮ ತೊಗೊಂಡು ಹೊರಟ್ವಿ. ಹೊರಟು ನಾವಿನ್ನು ಇವಾಗ ನೆಕ್ಸ್ಟು ಎಲ್ಲೋಗೋದು ಅಂತ ಪ್ಲ್ಯಾನು. ನೋಡಿ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡಿದ್ವಿ. ಅವ್ರ ಮನೆ ಹಾಗೆ ಕ್ಯಾಪ್ಚರ್ ಮಾಡಿದೆ, ಚೆನ್ನಾಗಿದೆ ಅಂತ. ಆ ಊರು ನೇಮ್ ಏನೋ ಬಂತು, ಅದು ನಾನು ಮರ್ತೋಯ್ತು ಆ್ಯಕ್ಚುಲಿ. ಅಂದರೆ ಚಿಕ್ಕಬಿದ್ರಕಲ್ಲು ಒಳಗೆ ಹೋಗಬೇಕು, ಇನ್ನು ತುಂಬ ಹಳ್ಳಿ ಥರ ಇಂಪ್ರೂವ್ಮೆಂಟ್ ಆಗ್ತಿದೆ. ಒಳ್ಳೆ ಮನೆ ಚೆನ್ನಾಗಿದೆ. ನಾವಿವಾಗ ಅದು ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಪ್ರಸಾದ ತಿನ್ಕೊಂಡು ಇವಾಗ ನಾಗಮಣಿ ಮನೆ ಕಡೆ ಹೊರಟ್ವಿ. ಅಲ್ಲಿಗೆ ಹತ್ರ ಅಂತ ಹೇಳಿದ್ರಲ್ವ, ಹಾಗಾಗಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಅವ್ರ ಮನೆಗೆ ಹೊರಟ್ವಿ.
ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಇದೆ ಅನ್ನೋ ಟೈಮಲ್ಲಿ ಆ್ಯಕ್ಚುಲಿ ಪಾಪು ಮನೆಗೆ ಕರ್ಕೊಂಡು ಹೋಗ್ತಿದ್ದೀವಿ ಅಂದ್ಕೊಂಡು ನಾನು ಚಿಕ್ಕಿ ಮನೆಗೆ ಹೋಗಬೇಕು ಅಂತ ಇದ್ಲು. ಹಾಗಾಗಿ ನಾವು ಇಲ್ಲಮ್ಮ ಚಿಕ್ಕಿ ಮನೆಗೆ ಹೋಗೋದು ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಇನ್ನೇನು ಇನ್ನು ಸ್ವಲ್ಪ ದೂರ ಬರ್ತಾಯಿದ್ದೀವಮ್ಮ, ಅಲ್ಲೇ ಹೋಗ್ತಾಯಿದ್ದೀವಿ ಅಂತ ನಾನು ಹೇಳ್ತಾನೇ ಇದ್ದೀನಿ. ಫೈನಲಿ ನಾನು ಪಾಪು ಇಬ್ಬರು ಬಂದ್ವಿ. ಅವಳ ಡ್ರೆಸ್ ತೆಗಿ ಅಂದರೆ ಇನ್ನೂ ಆಟ ಆಡ್ಕೊಂಡೇ ಇದ್ದಾಳೆ ನೋಡಿ. ಡ್ರೆಸ್ ಇವತ್ತು ಚೇಂಜೇ ಮಾಡಿಲ್ಲ. ನಮ್ಮಕ್ಕ ಒಳಗೂ ಹೊರಗೂ ಕ್ಯಾಟ್ ವಾಕ್ ಮಾಡ್ತಾಳೆ, ಇವಳು ವೀಡಿಯೋ ಮಾಡ್ತಾಳೆ ಅಂತ ಬೈಕೊಂಡು ಓಡಾಡ್ತಾಳೆ. ನಮ್ಮ ಮನೆಯವ್ರು ನಮ್ಮಿಬ್ಬರನ್ನು ಬಿಟ್ಟು ಅಲ್ಲೇ ಕೆಳಗಿಂದ ಹೊರಟೋದ್ರು. ಮಳೆ ಬರೋಂಗಾಗಿತ್ತು, ಫುಲ್ಲು ಮಳೆ ಬರೋ ಥರ ಮೋಡ ಆಗಿತ್ತಲ್ವ, ಹಾಗಾಗಿ ಮತ್ತು ನಾನು ಇಲ್ಲೇ ಇರಬೇಕಾಗತ್ತೆ, ನನಗೆ ಕೆಲಸ ಇದೆ ಅಂತ ಹೊರಟ್ಬಿಟ್ರು. ಇವಳು ಫುಲ್ಲು ಲಹರಿ ಜೊತೆ ಆಟ ಆಡಿಕೊಂಡು ಇದ್ದಾಳೆ. ಒಂದು ಸ್ವಲ್ಪ ಏನಾದರೂ ಒಂದೆರಡು ರೀಲ್ಸ್ ಮಾಡೋಣ ಇಬ್ಬರದು, ಬುಜ್ಜಿ ಹೇಗಿದ್ರು ಡ್ರೆಸ್ ಹಾಕ್ಕೊಂಡಿದ್ದಾಳಲ್ಲ ಅಂತ ಸ್ವಲ್ಪ ರೀಲ್ಸ್ ಮಾಡಿ ಇಬ್ಬರು ಸ್ವಲ್ಪ ಸಾಂಗ್ಸಿಗೆ, ಕೆಲವೊಂದು ಸಾಂಗ್ಸಿಗೆ ಇಬ್ಬರು ಡ್ಯಾನ್ಸ್ ಮಾಡಿದರು. ರೀಲ್ಸ್ ಆ್ಯಕ್ಚುಲಿ ಅಪ್ಲೋಡ್ ಮಾಡ್ತೀನಿ ಅವಳದ್ದು ಇನ್ಸ್ಟಾದಲ್ಲಿ, ಅವಳದೇ ಇನ್ಸ್ಟಾ ಇದೆ, ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿ ಮಾಡ್ತಾರೆ ಇವಾಗ ಇಬ್ರಿಗೂ ಫುಲ್ಲು ಇಂಟ್ರೆಸ್ಟು ಡ್ಯಾನ್ಸು, ಕುಣಿತಾನೇ ಇರ್ತಾರೆ. ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ಆ್ಯಕ್ಚುಲಿ ನಾನು ಶೇರ್ ಮಾಡಿದ್ದೀನಿ ನಿಮಗೆ ನೋಡಿ. ಅವರಿಬ್ಬರು ಫುಲ್ಲು ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಹೊರಗಡೆ ಬಂದು ನೋಡಿದ್ರೆ ಫುಲ್ಲು ಮಳೆ ಬಂದು ಹೋಗಿತ್ತು. ಅಂದರೆ ನಮ್ಮ ಮನೆಯವ್ರು ಆ್ಯಕ್ಚುಲಿ ಅವರು ಮಳೆ ಬರುತ್ತೆ ಅಂತ ಡೌಟಲ್ಲೇ ಹೋಗಿಬಿಟ್ರು ಪಾಪ. ಮಳೆ ನೋಡಿ ಇವಾಗ ಸ್ಟಾರ್ಟಾಗಿ ಸ್ವಲ್ಪ ಸಣ್ಣಗೆ ಬೀಳ್ತಾ ಇದೆ. ನಾವಿವಾಗ ಏನಾದರೂ ಮಾಡೋಣ ಅಂದ್ಕೊಂಡಿದ್ವಿ, ಏನು ಮಾಡೋದು ಅಂತ ಪ್ಲ್ಯಾನ್ ಇಲ್ಲ. ನಮಗೂ ಗಾಡೀಲಿ ಎಷ್ಟೆಷ್ಟು ದೂರ ಸುತ್ಕೊಂಡು ಓಡಾಡ್ಕೊಂಡು ಬರೋದ್ರೊಳಗೆ ಸುಸ್ತಾಯಿತು. ಏನು ಮಾಡೋದು ಅಂತ ಇನ್ನೂ ಪ್ಲ್ಯಾನ್ ಇಲ್ಲ, ಬಟ್ ಅಷ್ಟರಲ್ಲಿ ಏನಾದರೂ ಮಾಡಬೇಕು. ನೋಡಿ ನಮ್ಮ ಅಕ್ಕ ರೆಡಿ ಮಾಡ್ತಿದ್ದಾಳೆ ಅಡುಗೆಗೆ, ಏನು ಮಾಡೋದು ಏನು ಅಂತ. ಇವರಿಬ್ಬರು ಫುಲ್ಲು ಆಟ ಸಾಮಾನು ಉಯ್ಕೊಂಡು ಆಟ ಆಡ್ಕೊಂಡು ಕೂತಿದ್ದಾರೆ. ಅಷ್ಟೊಂದು ಸುರ್ಕೋಬೇಡಮ್ಮ ಅಂದರೆ ಆ ಕೆಳಗೆ ಹಾಕ್ಕೋಬೇಡಿ ಅಂದರೆ ಎಲ್ಲ ಹಾಕ್ಕೋತಾಳೆ, ಎಲ್ಲ ಸುರ್ಕೋತಾಳೆ. ನೋಡಿ ಆ ಟಬ್ಬಲ್ಲಿರೋ ಆಟ ಸಾಮಾನು ಏನೇನಿದೆ ಚಿಕ್ಕದು ದೊಡ್ಡದು ಎಲ್ಲ ಹಾಕ್ಕೋತಾರೆ. ವೇಸ್ಟಾಗಿ ಸುಮ್ಮನೆ ಹೇಳಿದ ಮಾತೇ ಕೇಳಲ್ಲ. ನಾವು ಅಡುಗೆ ಪ್ಲ್ಯಾನ್ ಮಾಡಿಕೊಂಡು ಅಡುಗೆ ಮಾಡ್ಕೊತಾ ಇದ್ದೆ ನಾನು. ಇವಾಗ ನೋಡಿ ಫೈನಲಿ ನಾನು ನಮ್ಮಕ್ಕ ಎಲ್ಲ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ನಾನು ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಬಜ್ಜಿ ಹಾಕಿ ಮೆಣಸಿನ್ಕಾಯಿ ತಂದಿಟ್ಟಿದ್ರು ಒಂದು ಕಡೆ, ಅದು ಬಜ್ಜಿ ಮತ್ತು ಸ್ವಲ್ಪ ಪಾಯಸ. ನಮ್ಮಕ್ಕ ಬದನೆಕಾಯಿ ಬಜ್ಜಿ ಮಾಡ್ತಿದ್ದಾಳೆ, ಕೈಯಲ್ಲಿ ಕಿವುಚೋದು ಸಖತ್ತಾಗಿರುತ್ತೆ ಬಿಸಿ ಅನ್ನಕ್ಕೆ. ಎಲ್ಲ ರೆಡಿ ಮಾಡಿ ತಿನ್ನೋದೇ. ಈ ಮೆಣಸಿನ್ಕಾಯಿ ನೋಡಿ, ನೋಡೋಕ್ಕೆ ಹೀಗಿದೆ. ಮೆಣಸಿನ ಬೀಜ ಎಷ್ಟಿತ್ತು ಗೊತ್ತಾ, ಯಪ್ಪ ಸಖತ್ತು ಖಾರ. ನಮ್ಮಕ್ಕ ಫುಲ್ಲು ಖಾರ ಖಾರ ಅಂತಲೇ ಇದ್ಲು. ನೋಡಿ ನಾವು ಪಾಯಸ, ಹೆಸ್ರು ಬೇಳೆ ಸ್ವಲ್ಪ, ಮತ್ತು ಬದನೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಕೂತಿದ್ದೀವಿ. ಚೆನ್ನಾಗಿತ್ತು. ಹೆಸ್ರು ಬೇಳೆ ಹೀಟಾಗಿತ್ತಲ್ವ, ಬೇಸಿಗೆ ಅಲ್ವಾ ಅಂತ ನಮ್ಮಕ್ಕ ಹೆಸ್ರು ಬೇಳೆ ನೆನೆಸಿದ್ಲು, ತಿಂದ್ವಿ.
ನೋಡಿ, ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತು ಫುಲ್ಲು ನಮಗೆ ಟಯರ್ಡ್ ಆಗಿತ್ತು, ಹಾಗಾಗಿ ಬೇಗ ಮಲ್ಕೊಳ್ಳಿ ಅಂತ ಮಕ್ಕಳನ್ನು ಕರೆದೆ, ಬಂದರು. ನೋಡಿ, ಇವಾಗ ಮಲಗೋದಷ್ಟೇ ಕೆಲಸ. ಇವತ್ತಿನ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಕೊನೆಯಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಮಲ್ಗು ಅಂದರೆ ಸ್ಟೋರಿ ಬುಕ್ಸ್ ಓದ್ಕೊಂಡು ಕೂತಿದ್ದಾಳೆ. ನಮ್ಮ ಸ್ಟೋರಿ ಹೇಳಿ, ಅದು ಓದೋಕ್ಕೆ ಬರಲ್ಲ, ಬೆಳ್ಳಿಟ್ಕೊಂಡು ಒಂದೊಂದೇ ಲೈನು ಏನೇನೋ ಅನಿಸುತ್ತೋ ಅದದು ಹೇಳ್ಕೊಳ್ಳೋದು. ಅಯ್ಯೋ, ಒಂದೊಂದಲ್ಲ ಮಕ್ಕಳದು ಆಟ. ನಾನು ಅದನ್ನು ನೋಡಿಕೊಂಡು ನಕ್ಕೊಂಡು ತಮಾಷೆ ಮಾಡ್ಕೊಂಡು ನನಗೆ ಹೇಳ್ಕೊಡ್ತಾಯಿದ್ಲು. ಅವಳು ಏನು ಭಾಷೆಲಿ ಹೇಳ್ತಾಳೋ ಗೊತ್ತಿಲ್ಲ, ಆದರೂ ಹೇಳಿ ಕೇಳ್ಕೊಂಡು ನಕ್ಕೊಂಡು ಮಾತಾಡ್ಕೊಂಡು ಮಲಗಿದ್ವಿ. ಮಲಗು ಬಂಗಾರಿ, ಸುಸ್ತಾಗಿದೆ ಅಂದರೆ ಕೇಳ್ತಾನೇ ಇಲ್ಲ. ಮುದ್ದು ಮಾಡಿ ಹೇಳಿದ್ರು ಕೇಳ್ತಾಯಿಲ್ಲ, ಬೈದು ಹೇಳಿದ್ರು ಕೇಳ್ತಿಲ್ಲ. ಓದ್ಕೊ ನೀನು ಅಂತ ನಾವು ಮಲ್ಕೊಂಡ್ವಿ. ಆಮೇಲೆ ಅವಳೇ ಮಲಗ್ತಾಳೆ ಅಂತ.